Hi friends, welcome back to my YouTube channel. ಇದು ಬಂದು ನನ್ನ ನಾಲ್ಕನೇ ವ್ಲಾಗು. ಇವಾಗ ಟೈಮ್ ಬಂದು ಕರೆಕ್ಟಾಗಿ 7 ಗಂಟೆ ಬೆಳಗ್ಗೆ ಆಗಿದೆ. ಇವತ್ತು ತುಂಬ ಕೆಲಸ, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಹಾಗಾಗಿ ಇವಾಗ ನಾನು ಬೆಳಗ್ಗೆನೆ ತಿಂಡಿ ಏನು ಮಾಡ್ತಾಯಿಲ್ಲ. ಇವತ್ತು ನಮ್ಮ ಮನೇಲಿ ಮೀನು ಸಾಂಬಾರು ಇರೋದ್ರಿಂದ ಅದಕ್ಕೆ ಮುದ್ದೆ ಮಾಡ್ತಾಯಿದ್ದೀನಿ. ಇಲ್ಲೊಂದು ಕಡೆ ರೈಸ್ ಇಟ್ಟಿದ್ದೀನಿ ನಾನು, ಇನ್ನೊಂದು ಕಡೆ ಮುದ್ದೆ ಮಾಡ್ತಾ ಇದ್ದೀನಿ. ಇವತ್ತು ಇದೇ ತಿಂಡಿ ನಮ್ಮ ಮನೇಲಿ, ಮುದ್ದೆ ಮೀನು ಸಾರು ಬೆಳಗ್ಗೆನೆ.
ಮುದ್ದೆಗೆ ಇವಾಗ ಕುದಿ ಬರ್ತಾ ಇದೆ. ಕುದಿ ಬಂದಿದ ತಕ್ಷಣ ನಾನು ಇದಕ್ಕೆ ರಾಗಿ ಹಸಿಟ್ಟನ್ನು ಹಾಕ್ತಾಯಿದ್ದೀನಿ. ಮೀನು ಸಾರು ಇನ್ನೂ ಇಷ್ಟಿದೆ, ಆ ಮೀನು ಸಾರಿಗೆ ನಾನು ಮುದ್ದೆ ಮಾಡ್ತಾಯಿರೋದು.
ಇವಾಗ ಮಕ್ಳಿಗೆ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ನಾವು ಸ್ಕೂಲ್ಗೆ ಹೋಗಿ ಎಷ್ಟು ಕಷ್ಟಪಡಬೇಕು ಅಂತ ಹೇಳ್ಬಿಟ್ಟು ಈ ಗದ್ದೆ ಒಳಗಡೆ ನಡ್ಕೊಂಡು ಹೋಗ್ಬೇಕು. ಒಂಚೂರು ಇದಾದರೆ ಆ ಕಡೆ ಬಿದ್ದೋಯ್ತೀವಿ, ಇಲ್ಲ ಈ ಕಡೆ ಬಿದ್ದೋಯ್ತೀವಿ. ತುಂಬ ಹುಷಾರಾಗಿ ಓಡಾಡ್ಬೇಕಿಲ್ಲಿ. ಇನ್ನೇನು ನನ್ನ ಭತ್ತ ಇದೊಂದು ಸ್ವಲ್ಪ ದಿವಸ ಹೋದರೆ ಕುಯ್ದು ಬಿಡ್ತಾರೆ. ಇನ್ನು ಎಲ್ಲ ಬಲ್ತಿದೆ ಭತ್ತ, ಬೇಗ ಬರುತ್ತೆ ಅನಿಸುತ್ತೆ ಫ್ರೆಂಡ್ಸ್. ಏನು 3 ತಿಂಗ್ಳಿಗೆ ಬರುತ್ತಾ ಗೊತ್ತಿಲ್ಲ, ಮೋಸ್ಟ್ಲಿ 3 ತಿಂಗಳು 6 ತಿಂಗಳು ಗೊತ್ತಿಲ್ಲ. ಒಟ್ನಲ್ಲಿ ವರ್ಷಕ್ಕೊಂದು 2 ಸರಿ 3 ಸರಿ ಹಾಕಿರ್ತಾರಪ್ಪ ಇವರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು.
ಮಕ್ಕಳನ್ನ ಸ್ಕೂಲ್ಗೆಲ್ಲ ಬಿಟ್ಟು ಬಂದು ಮನೇಲಿ ಏನು ಕೆಲಸ ಇದೆ ಎಲ್ಲ ಮಾಡಿ ನಾನು ಸ್ನಾನ ಮಾಡಿಕೊಂಡು ಮುಖಕ್ಕೆ ಬಾಡಿ ಲೋಷನ್ ಹಚ್ತಾಯಿದ್ದೀನಿ. ಯಾಕಂದರೆ ಇವತ್ತು ಚಳಿಗಾಲ ಆಗಿರೋದ್ರಿಂದ ಹಚ್ಚಲೇಬೇಕು, ಇಲ್ಲ ಸ್ಕಿನ್ನೆಲ್ಲ ಒಂಥರ ತುಂಬ ಡ್ರೈ ಆಗುತ್ತೆ. ಹಾಗಾಗಿ ಮತ್ತು ನೆಕ್ಸ್ಟು ನಾನು ಇವತ್ತು ಅಡುಗೆಗೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಮೆಂತ್ಯ ಸೊಪ್ಪಿನ ಪಲಾವು ಮತ್ತು ಸಬ್ಸಿಗೆ ಸೊಪ್ಪಿನ ಬೋಂಡ ಬಜ್ಜಿ ಏನಾದರೂ ಅಂತ ಅನ್ಬೋದು, ಅದನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಕಡಲೆ ಹಸಿಟ್ಟನ್ನ ಜರಡಿ ಇಟ್ಕೊಂಡಿದ್ದೀನಿ. ಒಂದು 300 ಗ್ರಾಮಷ್ಟು ಕಡಲೆ ಹಿಟ್ಟನ್ನು ನಾನಿಲ್ಲಿ ಜರಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿಕೊಂಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದ ನಂತರ ಇದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕುಯ್ದಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಬೇಕಾದರೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೋಬೋದು, ಆದರೆ ನಾನಿಲ್ಲಿ ಜೀರಿಗೆನ ಹಾಕಿಲ್ಲ. ಮತ್ತು ಸಬ್ಬಕ್ಕಿ ಸೊಪ್ಪು ಅದನ್ನು ಕಟ್ ಮಾಡಿಟ್ಟಿದ್ದೆ ನಾನು, ತೊಳೆದು ನೀಟಾಗಿ ಅದನ್ನು ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ ಇಲ್ಲಿ. ಖಾರದ ಪುಡಿ ಹಾಕ್ಬಿಟ್ಟು 1 ಟೇಬಲ್ ಸ್ಪೂನು ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕ್ಬಿಟ್ಟು ನೆಕ್ಸ್ಟು ಸಬ್ಸಿಗೆ ಸೊಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಇದನ್ನು ಕಲಿಸ್ಕೊಳ್ಳೋಣ. ಫಸ್ಟೇ ನೀರು ಹಾಕಬಾರ್ದು, ಹಾಗೆ ಸೊಪ್ಪಿರುತ್ತಲ್ಲ, ಸೊಪ್ಪು ತೊಳೆದಿರ್ತೀವಲ್ಲ ಅದು ಒದ್ದೆ ಇರುತ್ತೆ, ಅದೇ ಇದರಲ್ಲಿ ನೀಟಾಗಿ ಕಲಿಸ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ನೀರು, ಅಂದರೆ ಗಟ್ಟಿ ಆಯ್ತಾ ಇರುತ್ತಲ್ಲ ಆವಾಗ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಬೇಕಾದರೆ ಸೋಡಾನೂ ಹಾಕ್ಬೋದು, ನಾನು ಸೋಡಾ ಏನೂ ಹಾಕೋದಿಲ್ಲ, ಹಾಗಾಗಿ ಹೀಗೆ ಕಲಿಸ್ಕೊತಾ ಇದ್ದೀನಿ ನೋಡಿ. ಮತ್ತು ನಾನು ಸೊಪ್ಪಲ್ಲೇ ಎಲ್ಲ ನೀಟಾಗಿ ಕಲಿಸ್ಬಿಟ್ಟು ನೆಕ್ಸ್ಟು ನೀರಲ್ಲಿ ಕಲಿಸ್ತೀನಿ. ನಾನು ವಾಯ್ಸ್ ಏನೋ ಒಂಥರ ಆಗ್ಬಿಟ್ಟಿದೆ ಅತ್ತಿಗೆ, ಅವಾಗವಾಗ ವಾಯ್ಸೇ ಪ್ರಾಬ್ಲಮ್ ಆಯ್ತಾ ಇರುತ್ತೆ ನನಗೆ, ಅದೇನೋ ಅಂತಲೇ ಗೊತ್ತಿಲ್ಲ. ಇಲ್ಲ ತುಂಬ ಕೋಲ್ಡ್ ಆಗುತ್ತೆ, ಇಲ್ಲ ತುಂಬ ವಾಯ್ಸೇ ಒಂಥರ ಚೇಂಜ್ ಆಗಿಬಿಡುತ್ತೆ. ನೀಟಾಗಿ ಕಲಿಸ್ಕೊತಾ ಇದ್ದೀನಿ ಇದನ್ನು. ಇವಾಗ ಇದಕ್ಕೆ ನೀರು ಹಾಕೋಣ. ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ನೀಟಾಗಿ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಗಟ್ಟಿ ಅಂದರೆ ತೀರಾ ಗಟ್ಟಿನೂ ಕಲಿಸ್ಬಾರ್ದು. ತೀರಾ ಗಟ್ಟಿ ಕಲಿಸ್ಬಿಟ್ರೆ ಬಜ್ಜಿ ಆಗಲಿ ಬೋಂಡ ಆಗಲಿ ಅಷ್ಟೇ, ಒಳ್ಳೆ ಕಲ್ಲಿನ ಥರ ಆಗುತ್ತೆ, ಅದು ತಿನ್ನೋಕ್ಕೆ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನೋಡಿ ಇಲ್ಲಿ ಕರೆಕ್ಟಾಗಿ ನಾನು ಈ ಮೀಡಿಯಮ್ ಕಲಿಸ್ಕೊಂಡಿದ್ದೀನಿ. ಸಾಕು ಇಷ್ಟ ಆದರೆ, ಅದು ತುಂಬ ಸಾಫ್ಟಾಗಿರುತ್ತೆ. ಈಗ ಒಂದು ಕುಕ್ಕರ್ ತಗೊಂಡು ಕುಕ್ಕರ್ಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಎಣ್ಣೆ ಹಾಕಿದ ನಂತರ ಇದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಅಂದರೆ ಒಂದೇ ಒಂದು ಈರುಳ್ಳಿ ತಗೊಂಡಿದ್ದೀನಿ, ಬರೀ ಒನ್ ಟೈಮ್ಗೆ ನಾನು ಮಾಡ್ತಾಯಿರೋದು ಇದು. ಹಾಗಾಗಿ ಒಂದು ಈರುಳ್ಳಿ ತಗೊಂಡಿದ್ದೀನಿ, 2 ಹಸಿರು ಮೆಣಸಿನ್ಕಾಯಿ ತಗೊಂಡು ಇದನ್ನು ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದರಲ್ಲೇ ಹಾಕ್ಬಿಟ್ಟು ಫ್ರೈ ಮಾಡೋಣ ನೀಟಾಗಿ. ಇದಾದ ನಂತರ ಇದು ಸ್ವಲ್ಪ ಮೆತ್ತಗಾಗಲಿ ಇದರಲ್ಲೇ. ಇದೆಲ್ಲ ಹಾಕಾದ್ಮೇಲೆ ನಾನೊಂದು 4 ಮೀಡಿಯಮ್ ಸೈಜ್ ಟೊಮೊಟೊ ತಗೊಂಡಿದ್ದೀನಿ. ಅಂದರೆ ತೀರಾ ಸಣ್ಣನೂ ಅಲ್ಲ ದಪ್ಪನೂ ಅಲ್ಲ, ಒಂದು 4 ಟೊಮೊಟೊ ತಗೊಂಡಿದ್ದೀನಿ. ಅಂದರೆ ಪಲಾವು ಈ ಬಾತ್ಗೆಲ್ಲ ಟೊಮೊಟೊ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರುತ್ತೆ, ಬಿರಿಯಾನಿಗೂ ಸಹ ಅಷ್ಟೇ ಟೊಮೊಟೊ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಟೊಮೊಟೊ ಮತ್ತು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಒಟ್ಟಿಗೆ ಹಾಕ್ಕೊಂಡು 1 ಟೇಬಲ್ ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. 1 ಟೇಬಲ್ ಸ್ಪೂನ್ ಅರಿಶಿನನೂ ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಈ ಎಣ್ಣೆಲೇ ಇದು ಸ್ವಲ್ಪ ಬೇಯಬೇಕು. ಇವಾಗ ನಾನು ಅಕ್ಕಿ ತೊಳೆದಿಟ್ಟಿದ್ದೆ ಒಂದು ಸೈಡಲ್ಲಿ, ಇವಾಗ ಅಕ್ಕಿನೂ ಸಹ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಪಲಾವ್ ಏನಾದರೂ ಮಾಡೋಗಿದ್ರೆ ಅಕ್ಕಿನ ಒಂದು 10 ನಿಮಿಷ ಮೊದಲೇ ತೊಳೆದಿಡಬೇಕು. ತುಂಬ ಒಂಥರ ಸಾಫ್ಟ್ ಆಗುತ್ತೆ, ಚೆನ್ನಾಗಿರುತ್ತೆ. ಆಗಲೇ ತೊಳೆದು ಆಗಲೇ ಹಾಕಿದ್ರೆ ಅದೇನು ಒಂಥರ ಹುಡಿ ಹುಡಿ ಆಗುತ್ತೆ. ಅದಕ್ಕೆ ಯಾವಾಗಲೂ ಫಸ್ಟೇ ಇದನ್ನು 10 ನಿಮಿಷ ನೆನೆಸಿರಬೇಕು, ತೀರಾ ಹುಡಿ ಆಗೋದಿಲ್ಲ, ಆದರೆ ಒಂಥರ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಇವಾಗ ನಾನು ಇದರಲ್ಲೇ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಇವಾಗ ನಾನು 1.5 ಗ್ಲಾಸ್ ಅಕ್ಕಿ ತಂಡಿದ್ದೆ. ಆ ಗ್ಲಾಸ್ ಅಳತೆಗೆ ಇಲ್ಲಿ ನಾನು 3 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅಂದರೆ ಅನ್ನ ಎಲ್ಲ ಮಾಡಬೇಕಾದ್ರೆ ಹಾಗೆ ಡೈರೆಕ್ಟಾಗಿ ಮಾಡ್ಬೋದು. ಈ ಥರ ಎಲ್ಲ ಮಾಡಿದಾಗ ಸ್ವಲ್ಪ ಅಳತೆಲೇ ನೀರು ಹಾಕ್ಬೋದು. ನೀರು ಹಾಕಬೇಕು, ಹಾಕ್ಬೋದಲ್ಲ, ನೀರು ಹಾಕಬೇಕು. ನೋಡಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಇವಾಗ ಕುಕ್ಕರ್ ಮುಚ್ಚಳ ಹಾಕಿ ಬಿಡ್ತೀನಿ ನಾನು. ಒಂದು 2 ವಿಸಲ್ಗೆಲ್ಲ ಇದು ಬೆಂದಿರುತ್ತೆ, ಅಂದರೆ ಒಂದೊಂದು ವಿಸಲ್ಗೂ ಬೆಂದಿರುತ್ತೆ, ಆದರೂ ಇರಲಿ ಅಂತ ಹೇಳ್ಬಿಟ್ಟು 2 ವಿಸಲ್ ತಗೋತೀನಿ ನಾನು. ಇವಾಗ ನೋಡಿ ಇಲ್ಲಿ ಇವಾಗ ಕುಕ್ಕರ್ ಮುಚ್ಚಳ ಹಾಕ್ತಾಯಿದ್ದೀನಿ ನಾನು. ಮುಚ್ಚಳ ಹಾಕಿದ್ಮೇಲೆ ಒಂದೆರಡು ವಿಸಲ್ ತಗೊಳ್ಳೋಣ.
ನೋಡಿ,
ಇವಾಗ ಬಜ್ಜಿ ಮಾಡ್ತಾ ಇದ್ದೀನಿ ನಾನು. ಅಂದರೆ ಸಬ್ಬಕ್ಕಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಬೆಂಗಳೂರಲ್ಲೆಲ್ಲ ಸಬ್ಬಕ್ಕಿ ಸೊಪ್ಪು ಅಂತಾರೆ, ನಾವು ಸಬ್ಸಿಗೆ ಸೊಪ್ಪು ಅಂತಾರೆ. ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಒಲೆ ಮುಂದೆ ನಿಂತ್ಕೊಂಡು ಅಡುಗೆ ಮಾಡೋದಿದೆಯಲ್ಲ ಮಾತ್ರ ತುಂಬ ಕಷ್ಟ. ಗ್ಯಾಸ್ ಆದರೂ ಅಷ್ಟೇ, ಒಲೆ ಆದರೂ ಅಷ್ಟೇ. ಇಲ್ಲೇನು ಗೊತ್ತಾ, ಮೋಡ, ಮಳೆ ಮೋಡ ಆದರೂ ನಿಂತ್ಕೊಂಡು ಅಡುಗೆ ಮಾಡೋಕ್ಕಾಯ್ತಾರೆ. ಹೊರಗಡೆ ಹೋದರೆ ಚಳಿ, ಒಳಗಡೆ ಬಂದರೆ ಫುಲ್ಲು ಸೆಕೆ. ಇವಾಗ ನಾನು ಇಲ್ಲಿ ಎಣ್ಣೆ ಕಾದಿತ್ತು, ಬಜ್ಜಿ ಮಾಡೋಕೆ ಹಾಕಿದ್ದೀನಿ. ಒಂದು ಕಡೆ ಮೆಂತ್ಯ ಬಾತ್ ರೆಡಿ ಆಗ್ತಾಯಿದೆ. ಇದೇ ನಮ್ಮ ರಾತ್ರಿ ಊಟ ಇವತ್ತು.
ಬಜ್ಜಿ ಕೂಡ ಬೇಯಿಸ್ತಾ ಇದ್ದೀನಿ ನಾನು. ಎಣ್ಣೆ ಚೆನ್ನಾಗಿ ಬಿಸಿಯಾಗಿತ್ತು, ಸ್ವಲ್ಪ ದಪ್ಪ ದಪ್ಪನೇ ತಗೊಂಡಿದ್ದೀನಿ, ಅಷ್ಟು ಸಣ್ಣದೇನು ತಗೊಂಡಿಲ್ಲ. ಆ ಸಣ್ಣಗೆ ಬೇಯಿಸ್ಕೊಂಡು ನಿಂತ್ಕೊಂಡ್ರೆ ತುಂಬ ಹೊತ್ತು ಗ್ಯಾಸ್ ಮುಂದೆ ನಿಂತ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಈ ಥರ ಹಾಕ್ಬಿಡ್ತೀನಿ. ಏನು ಎಲ್ಲ ಎರಡೆರಡು ತಿಂದರೆ ಸಾಕು ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ಬೇಯ್ತಾ ಇದೆ, ಚೆನ್ನಾಗಿ ಬೇಯಲಿ. ಇದು ಕೆಂಪಗಾಗೋವರೆಗೂ ಇದು ಬೇಯಬೇಕು. ಚೆನ್ನಾಗಿ ಬೇಯ್ತಾ ಇದೆ ಇವಾಗ. ಇದೊಂದು 10 ನಿಮಿಷ ಬೇಯಿಸ್ಬಿಟ್ಟು ಇದನ್ನು ಎತ್ತುತ್ತೀನಿ ನಾನೀಗ. ಎತ್ಬಿಟ್ಟು ಸೈಡ್ಗೆ ಹಾಕ್ತೀನಿ. ಏನು ಗೊತ್ತಾ, ವೀಡಿಯೋ ಮಾಡೋದೆಲ್ಲ ನಿಜವಾಗ್ಲೂ ತುಂಬ ಕಷ್ಟ ಇದೆ. ನಾನು ಅಂದ್ಕೊಂಡಷ್ಟು ಆರಾಮಿಲ್ಲ ನಿಜವಾಗ್ಲೂ. ನೋಡಿ, ಬಜ್ಜಿನೂ ಸಹ ರೆಡಿಯಾಗಿದೆ. ಇಲ್ಲಿ ಈ ಸೈಜ್ಗಿದೆ ಇವತ್ತು. ಎರಡೆರಡು ತಿಂದರೆ ಸಾಕಪ್ಪ, ಜಾಸ್ತಿ ಎಣ್ಣೆದು ತಿನ್ನಬಾರ್ದು. ಇದು ನೋಡಿ, ಮೆಂತ್ಯ ಬಾತ್ ಕೂಡ ನಾನಿಲ್ಲಿ ರೆಡಿ ಮಾಡಿದ್ದೀನಿ. ಏನು ಗೊತ್ತಾ, ಇದು ತುಂಬ ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಲೇ ತಿನ್ನಬೇಕು, ತಣ್ಣಗಾದರೆ ತಿನ್ನೋದಕ್ಕಾಗೋದಿಲ್ಲ. ನೋಡಿ, ರೆಡಿಯಾಗಿದೆ. ನಾನೇ ತಿಂದ್ಬಿಟ್ಟು ನಾನೇ ಟೇಸ್ಟ್ ಹೇಳೋದು, ನಾನೇ ಮಾಡೋದು, ನಾನೇ ತಿನ್ನೋದು, ನಾನೇ ಟೇಸ್ಟ್ ನೋಡೋದು, ಆ ಥರ ನನ್ನ ಕತೆ. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.